ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನೋಡೋಣ ಬ್ಯಾಡಗಿನಲ್ಲಿ APMC ಮಾರ್ಕೆಟ್ನಲ್ಲಿ ಎಷ್ಟು ಅವಕ್ ಬಂದಿದೆ. ಪ್ಲಾಸ್ಟಿಕ್ ಬುಟ್ಟಿಗಳು ರೀಸನೇಬಲ್ ರೇಟ್ನಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇವತ್ತಿನ BYADAGI APMC ಮಾರ್ಕೆಟ್ನ ನೈಜ ದೇಶ ಇದು. ಬೆಳಗ್ಗಿನಿಂದಲೇ ಕಿಸಾನರು ತಮ್ಮ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದ ಕೆಂಪು ಮೆಣಸಿನಕಾಯಿಯನ್ನು ಮಾರುಕಟ್ಟೆಗೆ ತಂದು ಇಟ್ಟಿದ್ದಾರೆ. ಈ ಬುಡ್ಡಿಗಳು, ಈ ಚೀಲಗಳು ಪ್ರತಿ ಒಂದರ ಹಿಂದೆ ಒಂದು ಮನೆತನದ ಆಸೆ ತುಂಬಿದೆ, ನಂಬಿಕೆ, ಬೆವರು ಸೇರ್ಪಡೆಯಾಗಿದೆ. ಇವತ್ತು ಕೊಳ್ಳುದಾರರು ಗುಣಮಟ್ಟ ನೋಡುತ್ತಾ ಬೆಲೆ ಮಾತುಕತೆ ಮಾಡುತ್ತಾ ಮಾರ್ಕೆಟ್ಗೆ ಚೆನ್ನಾಗಿ ಚುರುಕು ಬಂದಿದೆ. ಒಂದು ಕಡೆ ಗರಂ ಗಾಳಿಯಲ್ಲಿ ಮೆಣಸಿನ ವಾಸನೆ, ಇನ್ನೊಂದು ಕಡೆ ಕಿಸಾನರ ಮುಖದಲ್ಲಿ ಭರವಸೆ. ಬ್ಯಾಡಗಿ ಮೆಣಸಿನ ಚಾನಲ್ಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Market report. Next ವಿಡಿಯೋದಲ್ಲಿ ಮಾರ್ಕೆಟ್ ರಿಪೋರ್ಟ್ ಟೆಂಡರ್ ನಂತರ ಹಾಕ್ತೀನಿ, ಬಿಡ್ತೀನಿ, ವೇಟ್ ಮಾಡ್ಕೊಳ್ಳಿ.
ಹಂಗೆ ಮಾಡೋಣ ತಗೊಳ್ರಿ, ಒಂದು ಮೂರು ಹಾಕ್ತೇನೆ ನೋಡಿ, ಕಳಿಸ್ಕೊಡೋಣ ಅಕೌಂಟ್ ನಂಬರ್. ಹಾಂ, ಸರಿ.
ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ತಪ್ಪಿಲ್ಲದೆ.